ಪಂಪಸಾಗರವೆಂದೇ ಕರೆಯಲ್ಪಡುವ ತುಂಗಭದ್ರಾ ಜಲಾಶಯದಲ್ಲಿ ಒಳಹರಿವಿನಲ್ಲಿ ಏರಿಕೆಯಾಗಿದೆ. ಜಲಾನಯನ ಭಾಗಗಳಲ್ಲಿ ಎಡೆಬಿಡದೆ ಮಳೆಯಾಗ್ತಾ ಇದ್ದು, ಜಲಾಶಯದ ಎಲ್ಲಾ ಗೇಟ್ಗಳನ್ನು ಬಂದ್ ಮಾಡಿ ನೀರನ್ನ ಸಂಗ್ರಹಿಸಲಾಗ್ತಾ ಇದ್ದು, ಎರಡೇ ದಿನದಲ್ಲಿ 4 TMC ಅಡಿಯಷ್ಟು ನೀರು ಹೆಚ್ಚಾಗಿದೆ. ಜಲಾಶಯದ ಸದ್ಯದ ಒಳಹರಿವಿನ ಪ್ರಮಾಣ 31,435 ಕ್ಯೂಸೆಕ್ ಇದೆ. ಜಲಾಶಯದ ಮಿತಿ 76,780 TMC ಇದೆ. ಇನ್ನು ಜಲಾಶಯದ ಎಡದಂಡೆ ನಾಲೆಗಳಿಗೆ 4,148 ಕ್ಯೂಸೆಕ್ನಷ್ಟು, ಬಲದಂಡೆ ನಾಲೆಗಳಿಗೆ 3,699 ಕ್ಯೂಸೆಕ್ನಷ್ಟು ನೀರನ್ನ ಬಿಡಲಾಗಿದೆ. ಒಳಹರಿವಿನ ಪ್ರಮಾಣ ಮುಂದುವರೆದ್ರೆ 10ರಿಂದ 15 ದಿನದ ಒಳಗೆ 90 TMC ಅಡಿ ನೀರು ಜಲಾಶಯದಲ್ಲಿ ಸಂಗ್ರಹವಾಗಲಿದೆ ಎಂದು ತಜ್ಞರು ಮಾಹಿತಿಯನ್ನ ನೀಡಿದ್ದಾರೆ. Tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಮುರಿದು ಹೋಗಿ ಅಪಾರ ಪ್ರಮಾಣದ ನೀರನ್ನ ಜಲಾಶಯದಿಂದ ಹೊರಬಿಡಲಾಗಿತ್ತು. 103 TMC ಸಂಗ್ರಹಣಾ ಸಾಮರ್ಥ್ಯ ಹೊಂದಿರುವಂತಹ ಜಲಾಶಯದಲ್ಲಿ 70 TMC ನೀರು ಮಾತ್ರ ಸಂಗ್ರಹವಾಗಿತ್ತು. ಅದಾದ ಬಳಿಕ ತಜ್ಞ ಕನ್ನಯ್ಯ ಅವರ ಪರಿಶ್ರಮದಿಂದಾಗಿ ಸ್ಟಾಪ್ ಲಾಕ್ ಗೇಟ್ಗಳನ್ನು ಇದೀಗ ಯಶಸ್ವಿಯಾಗಿ ತುಂಗಭದ್ರಾ ಜಲಾಶಯಕ್ಕೆ ಅಳವಡಿಕೆ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲಾ ಬಾಗಿಲುಗಳನ್ನ ಮುಚ್ಚಿ, ಅಂದ್ರೆ ಯಾವುದೇ ರೀತಿಯಾಗಿಯೂ ಕೂಡ ನೀರನ್ನ ಹೊರಬಿಡದೆ ಇರೋದ್ರಿಂದ ಇದೀಗ ಕಳೆದ 2ರಿಂದ 3 ದಿನಗಳಲ್ಲಿ 4 TMC ಅಡಿಯಷ್ಟು ನೀರು ಹೆಚ್ಚಳವಾಗಿದೆ. ಪಂಪಸಾಗರ ಅಂತಾನೆ ಕರೆಯಲ್ಪಡುವಂತಹ ತುಂಗಭದ್ರಾ ಜಲಾಶಯದಲ್ಲಿ ಸದ್ಯ 31,435 ಕ್ಯೂಸೆಕ್ನಷ್ಟು ಒಳಹರಿವು ಇದ್ದು, ಯಾವುದೇ ಪ್ರಮಾಣದಲ್ಲಿ ನೀರನ್ನ ಹೊರಬಿಡ್ಲಾಗ್ತಾ ಇಲ್ಲ. ಆದ್ರೆ ಎಡದಂಡೆ ನಾಲೆಗಳಿಗೆ 4,148 ಕ್ಯೂಸೆಕ್, ಬಲದಂಡೆ ನಾಲೆಗಳಿಗೆ 3,699 ಕ್ಯೂಸೆಕ್ನಷ್ಟು ನೀರನ್ನ ಹರಿಬಿಡಲಾಗಿದೆ. ಅದು ಬಿಟ್ರೆ ಒಳಹರಿವಿನ ಪ್ರಮಾಣದಲ್ಲಿ ಏರಿಕೆ ಕಂಡು ಬರ್ತಾ ಇರೋದ್ರಿಂದ ಮುಂದಿನ 10ರಿಂದ 15 ದಿನದ ಒಳಗಡೆ 90 TMC ಅಡಿಯಷ್ಟು ನೀರು ಸಂಗ್ರಹವಾಗಬಹುದು ಅಂತ ತಜ್ಞರು ಹೇಳಿದ್ದಾರೆ.